ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, 2025-26ನೇ ಸಾಲಿನ ಢವಳಗಿ ವಲಯ ಮಟ್ಟದ ಪ್ರೌಢಶಾಲೆಯ ಕ್ರೀಡಾಕೂಟವು ಆಗಸ್ಟ್ 22ರಂದು ಬಿದರ್ಕುಂದಿ ಗ್ರಾಮದ ಶ್ರೀ ಶಿವಕುಮಾರ ಪ್ರೌಢಶಾಲೆಯಲ್ಲಿ ನಡೆದವು. ಕ್ರೀಡೆಯಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢವಾಗಿರುತ್ತಾರೆ. ವಿದ್ಯಾರ್ಥಿಗಳು ಪಾಠದ ಜೊತೆಗೆ ಆಟವನ್ನು ಆಡಬೇಕು. ಅಂದಾಗ ಮಾತ್ರ ಆ ವಿದ್ಯಾರ್ಥಿ ಮಾನಸಿಕ ಮತ್ತು ದೈಹಿಕ ಸದೃಢವಾಗಿರಲು ಸಾಧ್ಯ ಎಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ನಿವೃತ್ತ ದೈಹಿಕ ಶಿಕ್ಷಣಾಧಿಕಾರಿಗಳಾದ SB ಚಲವಾದಿಯವರು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು BC Dodamani ವಹಿಸಿಕೊಂಡಿದ್ದರು. ಕ್ರೀಡಾಕೂಟ ಉದ್ಘಾಟನೆಯನ್ನು ಗ್ರಾಮದ ಗಣ್ಯರಾದ ಚನ್ನಬಸಪ್ಪ ಗೌಡ ಪಾಟೀಲ್ ಅವರು ಉದ್ಘಾಟಿಸಿದರು. ಮುದ್ದೇಬಿಹಾಳ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ BS Savalagi ಅವರು ಕ್ರೀಡಾ ಧ್ವಜಾರೋಹಣವನ್ನ ನೆರವೇರಿಸಿದರು. ದೈಹಿಕ ಶಿಕ್ಷಣಾಧಿಕಾರಿಗಳಾದ BY ಕವಡಿಯವರು ಕ್ರೀಡಾ ಜ್ಯೋತಿಯನ್ನ ಸ್ವೀಕಾರ ಮಾಡಿದರು. GV Chalavadi ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದರು. ಅಕ್ಷರ ದಾಸೋಹ ಅಧಿಕಾರಿ RB Guggari, ಮುಖ್ಯೋಪಾಧ್ಯಾಯರು ಮತ್ತು ದೈಹಿಕ ಶಿಕ್ಷಕರ ಸಂಘದ ತಾಲೂಕಾ ಅಧ್ಯಕ್ಷರಾದ Shekhar Lamani, Ilyas Bhagwan, ECO NB Biradar, CRC Mallanna Hatti ಸೇರಿದಂತೆ ಎಲ್ಲಾ ಶಾಲೆಯ ಶಿಕ್ಷಕರು ಉಪಸ್ಥಿತರಿದ್ದರು. MS ಮೇಟಿ ವಂದನಾರ್ಪಣೆ ಮಾಡಿದರು. ವರದಿ ಮುತ್ತು ಎನ್ ಬೀರ್ಗೊಂಡ್, ಮುದ್ದೇಬಿಹಾಳ್.
ಕ್ಲಾಪ್, all of you clap. ಚಪ್ಪಾಳೆ ಮುಖಾಂತರ ಜೋರಾದ ಚಪ್ಪಾಳೆ. ಎಲ್ಲ ಮಕ್ಕಳು ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಜೋರಾದ ಚಪ್ಪಾಳೆ.
ನೀನು ಮಾಡಲ್ಲ ಈಗ ನೋಡಿ, ಸುಮ್ ಬಂದ್ಬಿಟ್ಟಿ. ನಿಂದ್ರಬಾರ್ದು.
ಆಡ್ದಾಗ ಆರಾಮ್ ಸುಮ್ ಕೊಡ್ಬೇಕು. ಯಾಕೆ ಗುದ್ದಾಡ್ತಾರೆ? ಆಟನೇ ತೋರ್ಸ್ಬೇಕು. ಸುಮ್ಮನೆ ಹುಚ್ಚರ್ಗತ್ಲೇನೆ ಇದು ಮಾಡ್ತಾರೆ ಇವ್ರು. ಕೊಯ್ ಮಾಡಿದೆ, ಹೈ ಮಾಡಿದೆ, ಸುಮ್ಮನೆ ಕಿರಿಕಿರಿ. ಸುಮ್ಮ ಆರಾಮ್ ಮಾಡ್ರಿ.
ಈ ಸರಿ ಶಾಂತಿಯಿಂದ ಇದ್ರೆ ಮುಗಿದ್ ಹೋಗ್ಬಿಡ್ತಾವ. ಹೌದ್ರಿ ಸರ್.
ಹಲೋ.
ಕಬಡ್ಡಿ ಜಗಳ ಆಳೋ ಹುಟ್ಟಿಂದ ಕಬಡ್ಡಿ ಅನ್ನೋದು.
ಸರ್ ಬರೋಬರಿ ಮಾಡತ್ತಾರ ನೋಡಿ, ವಿಡಿಯೋ ಮಾಡಿ. ಹಾಂ, ಹೇಳ್ರಿ, ಎಲ್ಲಿದ್ರಿ? ಇಲ್ಲಿ ನಮ್ಮ ಟೂರ್ನಮೆಂಟ್ ನಡೆದವು ಇದ್ರಕುಂದ. ಎಲ್ಲಿರಿ ಇವತ್ತು 22 ಏಳು.
ಜಡಿತಾವಲ್ಲ ಹೊಸ. ಶಾಂತಿಯಿಂದ ಆಡ್ರಪ್ಪ, ಯಾರು ಗಿದ್ದ ದಾಂಧಲೆ ಮಾಡ್ಬೇಡ್ರಿ.
ಹ್ಞೂ.
ಶಾಂತಿ ಪ್ರಧಾನ ಕಾಪಾಡ್ರಿ. ಶಾಂತಿ ಪ್ರಧಾನ ಕಾಪಾಡ್ರಿ. ಮಾಡ್ರಿ, ಅಟ್ಟ ಬಾಯ್ ಮಾಡ್ಬೇಡ್ರಿ. ಶಾಂತಿಯಿಂದ ಆಡೋಣ ಅವ್ರಿಗೆ.
ಮಾತಾಡೋಣ ತಡಿ ಒಂದು. ಸಾಯಂಕಾಲ ಹಚ್ತೀನಿ, ಸಾಯಂಕಾಲ.
ಒಟ್ಟ ಹುಡುಗರು ಶಾಂತಿ ಅಂತ ಆಡತ್ ಹೇಳ್ಬಿಡ್ರಿ. ಹ್ಯಾಂಗ ಮನ್ಸು.
ಕೈ ಚಾಚಾಡ್ಲಿ.
ಕರೆಕ್ಟ್ ಒಂದು.
ಮಸ್ತ್ ಅದ.
ಏ ಅಣ್ಣ, ಎಲ್ಲರೂ ಆಡ್ತಾರ ಅಣ್ಣ. ಹೊಡ್ಕೊ
ರಾಜ ನೋಡಿ, ರಾಜ ಈ ಮ್ಯಾಚ್ ಎಷ್ಟು ಕೊಟ್ರ ಅವ್ರ ಫಿಲಮ್. ಹೈಟ್ ಗಿಟ್ ಮಸ್ತ್.
ಹಾ, ಬರೋಬ್ಬರಿ. ಮತ್ತೆ ಅವ್ನ್ ಬರೋಬ್ಬರಿ ಮಾಡ್ರಿ, ಅವ್ನ್ ಗೊತ್ತಿಲ್ಲ ಅವ್ರು. ಈ ಫಸ್ಟ್ ಗ್ಯಾರಿ ಕಿರಿಕಿರಿ ಮಾಡ್ಬಿಡ್ತಾರ ಅವ್ರು. ಆಡಕ್ ಬರಲ್ಲ.
ಇಡ ಕಾಲಿಡಿ.
ಎಣ್ಣೆ ಹಾಕೊಂಡು ತಗೋಬೇಕು.
ಮತ್ ಇವ್ರ ಕೂಗ್ ಹೊಡ್ಯಾತ್ರ ನಿಂದ್ರಲ್ವ ನೀವು?
ಬಸರ್ ಕೊಡೋದ್ರ ಮನಿ ಹೋಗಿರ್ಬೇಕು.
ಗೌಡನ್ ಮೈಕ್ ಆಗ್ಬಿಟ್ಟದೆ. ಅವ್ರು ಏನಲ್ಲಿ ಅದಾರ ಅವ್ರು ಗೊತ್ತಾಗಲ್ಲ ನಿಮ್ಗೆ. ಅವಾಜ್ ಇರ್ಬೇಕು ಏನು.
ಮೈಕರ ತಮ್ ಕೊಡ್ಲಿ.
ನಿದ್ದೆ ಮಾಡ್ತಾರೆ ಜಗದೀಶ.
ಕೈ ಚಾಚ್ಲಿ.
ಆರಾಮ್ ಆಡ್ಬೇಕು ಸುಮ್ಮನೆ.
ಬೋನಸ್. ಬಾ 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 ಬಾ. ಆಡ್ಸೆ, ಮ್ಯಾಗ ಆಡಸ. ಎಲ್ಲಪ್ಪ ಮರೇಶ. ಒಳ ಆಡಸ, ಎನ್ನ ಒಳಗ ಆಡಸ. ಹೊಡಿಲಕ್ಕ ಆ. ಹಾ. ಮಾಡಿನಿ ಮಾಡಿದ್ನ.
ಸಣ್ಣ.
First half first time out Bidarkundi. First half first time out.
ಅವರೇ ಕೊಡ್ತಾರ ಈಗ, ಮೊದಲ ಕೊಟ್ಟಾರ.